ವಿಜಯ್ ಮಾತಾಡ್ತಾ ಇರೋದು.
ಹೇಳಪ್ಪ.
ಆ, ಒಂದು ಈಗ ಆ, ಈಗ ನೀವು ಹೇಳಿರೋದೆಲ್ಲ ಅರ್ಥ ಆಯ್ತು. ಮಾಯೆ, ವೇಷಭೂಷಣ, ಸ್ಥಾನಮಾನ, ಕಾನ್ಶಿಯಸ್ ಮೈಂಡ್, ಸಬ್ ಕಾನ್ಶಿಯಸ್ ಮೈಂಡ್. ಒಂದು ನನ್ನ ಪ್ರಶ್ನೆ ಏನಂತಂದ್ರೆ, ಆ, ಈ ವೇಷಭೂಷಣ ಅನ್ನೋದು, ಸ್ಥಾನಮಾನ ಅನ್ನೋದು ಈ ನಮ್ಮ ಪೂರ್ವಜರ ಆ, ಕರ್ಮ ಫಲದಿಂದ ಬರುತ್ತಾ ಹೇಗೆ?
ಅದು ಬಂದೇ ಬರ್ತದೆ. ಮೂರು ರೀತಿ ಕರ್ಮಗಳು: ಗತ ಜನ್ಮದ ಕರ್ಮ, ಪೂರ್ವಜರಿಂದ ಬಂದಂಥ ಕರ್ಮ, ಈ ದೇಹದಲ್ಲಿ ಮಾಡಿರೋ ಕರ್ಮ.
ಅಂದ್ರೆ ನಮ್ಗೆ ಈ ದೇಹದಲ್ಲಿ ಮಾಡಿರೋ ಕರ್ಮ ಇವಾಗ್ಲೇ ಅನುಭವಿಸ್ತೀವಿ ನಾವು.
ಹೌದು, ಹೇಳ್ತೀನಿ. ಗತ ಜನ್ಮದಿಂದ ಕೆಲವೊಂದು ನೆಗೆಟಿವ್ ಕರ್ಮಗಳು ಏನಾದರೂ ಇದ್ದರೆ ಅದನ್ನು ಕೆಲವೊಂದು ಸೂಕ್ಷ್ಮ ವಿದ್ಯೆಗಳನ್ನು ಉಪಯೋಗಿಸಿ ಅದನ್ನು ಸರಿಪಡಿಸ್ಕೊಳ್ಬಹುದು ಗತ ಜನ್ಮದ್ದು. ಪೂರ್ವಜರಿಂದ ಬಂದಂಥ ನೆಗೆಟಿವ್ ಕರ್ಮಗಳೇನಾದರೂ ಇದ್ದರೆ ಅದಕ್ಕೆ ದಾನ ಧರ್ಮ ಮಾಡೋದ್ರ ಮೂಲಕ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು. ಈ ದೇಹದಲ್ಲಿ ಮಾಡಿರೋ ಕರ್ಮಕ್ಕೆ ಮಾಡಿದ್ದುಣ್ಣು ಮಾರಾಯ ಅಂತ ಇಲ್ಲೇ ಡ್ರಾ ಇಲ್ಲೇ ಬಹುಮಾನ. ಒಳ್ಳೆ ಕೆಲಸ ಮಾಡು, ಮೂರು ಬಾಳೆಹಣ್ಣು ತಗೋ, ನಿಸರ್ಗ ನಿನಗೆ ಅವಾರ್ಡ್ ಕೊಡ್ತದೆ. ಕೆಟ್ಟ ಕೆಲಸ ಮಾಡು, ಮೂರು ಚಾಟಿ ಇಡ್ತೀನಿ. ಇದಕ್ಕೆ ನೋ ಎಕ್ಸ್ಕ್ಯೂಸು. ಈಗ ನೀನು ಒಳ್ಳೇದು ಮಾಡಿದ್ಯಾ ಕೆಟ್ಟದ್ದು ಮಾಡಿದ್ಯಾ, ನನಗೆ ಎರಡು ಬೇಡ, ಬಾಳೆನೂ ಬೇಡ, ಚಾಟಿ ಏಟು ಬೇಡ ಅಂದರೆ ಅದು ಗೌರ್ಮೆಂಟ್ ಎಂಪ್ಲಾಯ್ ಎಲ್ಲ ಟೇಬಲ್ ಕೆಳಗಡೆ ಕೈ ಹಾಕಿ ಲಂಚ ಇಸ್ಕೊಳ್ಳೋಕ್ಕೆ ಹೆಣ್ಣು ಹಣ್ಣು ಮಣ್ಣು ಎಲ್ಲ ನಿಸರ್ಗನೇ ಕೊಟ್ಟಿರೋದು. ಅದಕ್ಕೆ ನಿನಗೆ ಬಲವಂತ ಮಾಡಿದ್ರೆ ಗಂಟ್ಲಿಗೆ ಆ ಮಾಡಿ ದೊಣ್ಣೆ ತಗೊಂಡು ತುರ್ಕಾದ್ರೂ ಮೂರು ಬಾಳೆ ನುಂಗ್ಸೇ ನುಂಗಿಸ್ತದೆ, ಅದ್ರ ಹಿಂದೆ ಬರ್ಸೇ ಬರ್ಸ್ತದೆ ಬೆಳಿಗ್ಗೆಗೆ. ನಿನಗೆ ಒಳ್ಳೆ ಕೆಲಸ ಮಾಡಿದ್ರೆ, ಕೆಟ್ಟ ಕೆಲಸ ಮಾಡಿದ್ರೆ ನೀನು ಎಲ್ಲೇ ಓಡೋಗು ಮೂರು ಚಾಟಿ ಏಟು ನಿನಗೆ ಬಿದ್ದೇ ಬೀಳ್ತದೆ. ಸೊ ಹಂಗಾಗಿ ಗತ ಜನ್ಮದ ಕರ್ಮಗಳು, ಪೂರ್ವಜರಿಂದ ಬಂದಂಥ ಕರ್ಮಗಳು, ಈ ದೇಹದಲ್ಲಿ ಮಾಡಿರೋ ಕರ್ಮಗಳು, ಇದೆಲ್ಲವೂ ಕೂಡ ನಿನ್ನ ಇಡೀ ಜೀವನದ ಸಮುದ್ರ ಯಾನವನ್ನು ದೋಣಿ ರೂಪದಲ್ಲಿ ಆ ಕರ್ಮಗಳು ದೋಣಿಯಿಂದ ರೆಡಿಯಾಗಿರ್ತವೆ. ಮೂರು ಕರ್ಮ. ಇದಕ್ಕೆ ಎರಡು ಊರುಗೋಲುಗಳಿರ್ತವೆ ತಳ್ಳಕ್ಕೆ, ಎರಡೋ ಒಂದು ಅದು ಬುದ್ಧಿ ಮತ್ತು ಜ್ಞಾನ ಅನ್ನೋ ಊರುಗೋಲು ಇಟ್ಕೊಂಡು ನೀನು ಸಮುದ್ರದನ್ನು ಹೇಗೆ ಪಯಣಿಸ್ತೆ, ಈ ದಡದಿಂದ ಈ ದಡಕ್ಕೆ ಹೆಂಗೆ ಮುಟ್ತೀಯ, ಅದು ನಿನಗೆ ಬಿಟ್ಟಿದ್ದು. ಆದ್ರಿಂದ ನಿನಗೆ ಗೊತ್ತಿಲ್ಲ ಅಂದಾಗ ಏನು ಮಾಡ್ತಾರೆ, ಮುಂದೆ ಗುರಿ ಹಿಂದೆ ಗುರು ಅಂತ ಇರಲೇಬೇಕು ಪ್ರತಿಯೊಬ್ಬ ಮನುಷ್ಯನು. ಹರಮುನಿದರು ಗುರು ಕಾಯುವ, ಗುರುದೃಷ್ಟಿ ಕೋಟಿ ದೋಷ ನಿವಾರಣೆ ಅಂತಾರೆ. ಇಲ್ಲಿ ಅವ್ರಿಗೇನೋ ಸಮಸ್ಯೆ ಅಂತ ಗೊಳಾಡ್ಕೊಂಬರ್ತಾರೆ, ಅದು ಗತ ಜನ್ಮದಲ್ಲಿದೆಯಾ ಗೊತ್ತಿಲ್ಲ ಅವನಿಗೆ, ಇಲ್ಲಿ ಈ ಪೂರ್ವಜರಿಂದ ಗೊತ್ತಿಲ್ಲ, ಇವನು ಮಾಡಿದ್ದ ಗೊತ್ತಿಲ್ಲ. ಈಗ ಅದನ್ನ ಹೆಂಗೆ ಕಂಡುಹಿಡಿಯೋದು ಅವನು, ಅವನೇ ಹೆಂಗೆ ಕಂಡುಹಿಡ್ಕತಾನೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ? ನಿಮಗೆ ಕೇವಲ ಗಾಡಿ ಓಡಿಸೋದು ಗೊತ್ತು, ಕಾರ್ ಓಡಿಸೋದು ಗೊತ್ತು, ರಿಪೇರಿ ಮಾಡೋದು ಗೊತ್ತಿಲ್ಲ. I am a mechanic, life mechanic, this is a garage. ನನಗೆ ಚೆನ್ನಾಗಿ ಗೊತ್ತು, ನೀವು ಗಾಡಿ ತಂದು ಬಿಟ್ಬಿಡಿ, ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ ಗುರುಜಿ, ತಗೊಂಬರಲ್ಲ ಗಾಡಿ.
ನಾನು ರಿಪೇರಿ ಮಾಡಿಕೊಡ್ತೀನಿ. ಗುರುಜಿ ಏನೋ ಕರ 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 ಅಂತ ಸೌಂಡ್ ಬರ್ತದೆ ಗುರುಜಿ, ಏನು ಮಾಡೋ ತಗೊಂಬಾರಲ್ಲ, ನಾನು ಇದನ್ನು ಸರ್ವಿಸ್ ಮಾಡಿಕೊಡ್ತೀನಿ. ನಿಮಗೆ ಗೊತ್ತಾಗಲ್ಲ, ನಿಮಗೆ ಬರೀ ಓಡಿಸೋದು ಗೊತ್ತಷ್ಟೇ, ಗೊತ್ತಿಲ್ಲ. ಹಂಗಾಗಿರೋದ್ರಿಂದ ಇದು ಕರ್ಮ ಸಿದ್ಧಾಂತ ನಮಗೆ ಮೂರು ರೀತಿಲಿ ಕೆಲಸ ಮಾಡ್ತದೆ. ವಂಡರ್ಫುಲ್ ಕ್ವಶನ್. ಫಿಫ್ಟಿ ಪರ್ಸೆಂಟ್ ಕಾಲಾಯ ತಸ್ಮೈ ನಮಃ ಅಂತೇಳಿ ನಿಸರ್ಗ ಹೀಲ್ ಮಾಡಿಬಿಡುತ್ತೆ. ಐವತ್ತು ಪರ್ಸೆಂಟ್ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರೋದನ್ನು ಒಂದು ಸ್ವಲ್ಪ ಸಮಯ ಕೊಟ್ಟರೆ, ಒಂಚೂರು ತಾಳ್ಮೆ ಸಹನೆ ಶಾಂತಿಯಿಂದಿದ್ದರೆ ಐವತ್ತು ಪರ್ಸೆಂಟ್ ಸಾಲ್ವ್ ಆಗ್ಬಿಡ್ತದೆ. ಇನ್ನು ತರ್ಟಿ ಪರ್ಸೆಂಟ್ ಸಮಸ್ಯೆಗಳೇನಿದೆ ಇದನ್ನು ವೃತ್ತಿಪರರ ಬಳಿ ನೀವು ಹೋಗಿ ಹಣವನ್ನು ನೀಡಿ ಅದಕ್ಕೆ ನಿಗದಿತ ಬೆಲೆ ಅಥವಾ ಅವ್ರದ್ದೇನೋ ಸಂಭಾವನೆ ಕೊಟ್ಟು ಅದನ್ನು ಪೂರೈಸ್ಕೊಳ್ಬೋದು. ಅದು ಕೋರ್ಟು, ಕಚೇರಿ, ಪೊಲೀಸು, ಲಾಯರು, ಜಡ್ಜು, ಡಾಕ್ಟ್ರು ಅಥವಾ ನನ್ನಂಥ ಗುರುಗಳು, ಯಾರೋ ಸ್ವಾಮೀಜಿಗಳು, ನೀವು ಏನೋ ಒಟ್ಟಿನಲ್ಲಿ ಅದಕ್ಕೆ ದುಡ್ಡು ಕೊಡದೆ ಹೋದರೆ ಆ ತರ್ಟಿ ಪರ್ಸೆಂಟ್ ಸಮಸ್ಯೆ ಬಗೆಹರಿಯೋದಿಲ್ಲ. ನೀವು ಅದಕ್ಕೆ ದುಡ್ಡು ಕೊಟ್ಟರೆ ಕೊಡಲೇಬೇಕು, ಡೈರೆಕ್ಟ್ ಆರ್ ಇಂಡೈರೆಕ್ಟಾಗಿ ಅದು ಕಿತ್ಕೊಳ್ತದೆ ನಿಸರ್ಗ, ಅಷ್ಟು ಸಾಲ್ವ್ ಆಗುತ್ತೆ. ಇನ್ನು ಟ್ವೆಂಟಿ ಪರ್ಸೆಂಟ್ ಏನಿದೆ ಇದನ್ನು ನೀನು ಅನುಭವಿಸ್ಲೇಬೇಕು. ಭಗವಂತ ಬಂದರೂ ಕೂಡ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಇದನ್ನು ಗೋಲ್ಡನ್ ರೇಷಿಯೋ ಅಂತ ಕರೀತಾರೆ, ಸುವರ್ಣ ಅನುಪಾತ ಅಂತ. ನಾನು ನನ್ನ ಇಪ್ಪತ್ತೊಂದು ವರ್ಷಗಳಲ್ಲಿ ಹೆಚ್ಚಾಗಿ ಕಲಿಯೋದಕ್ಕೆ ಸಮಯ ನೀಡಿರೋದು ಒಂದು ಶ್ರೀಚಕ್ರ ಮಹಾಯಂತ್ರ, ಇದನ್ನು ರಚಿಸೋದಕ್ಕೆ. ಎರಡನೇದು ಗೋಲ್ಡನ್ ರೇಷಿಯೋ. ಇದು ಎರಡಕ್ಕೆ ನಾನು ಹೆಚ್ಚಿಗೆ ಸಮಯ ಕೊಟ್ಟಿದ್ದೀನಿ. ನಾನು ಇದರಲ್ಲಿ I am expert specialist. ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಅದು ಹೆಂಗೆ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅಂದರೆ ನಾನು ಸುಮ್ಮನೆ ಬಿರುದು ಕೊಟ್ಕೊಳ್ಳೋದಲ್ಲ, ಫಲಿತಾಂಶದ ಮೇಲೆ ಅದು ಆಧಾರಿತವಾಗುತ್ತೆ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅಂತ. ಸುಮ್ಮ ಸುಮ್ಮನೆ ನಾನು ಟೈಟ್ಲ್ ಹಾಕೊಳ್ಳೋದಲ್ಲ, ಫಲಿತಾಂಶ, ರಿಸಲ್ಟ್ ಎಷ್ಟು ಪರ್ಸೆಂಟ್ ಬಂದಿರ್ತೋ ಅದರಲ್ಲಿ ಅವನು ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅಂತ ಕರೀತಾರೆ. ಇದರಲ್ಲಿ ನಾನು ಆಗಿರೋದ್ರಿಂದ ಇದು ಫಿಫ್ಟಿ ತರ್ಟಿ ಟ್ವೆಂಟಿ ಪ್ರಿನ್ಸಿಪಲಲ್ಲಿ ಕೂತ್ಕೊಳ್ತದೆ. ಇದನ್ನು ಚೆನ್ನಾಗಿ ನೀವು ಅರ್ಥ ಮಾಡ್ಕೊಂಬಿಡಿ. ನಂದು ಸಮಸ್ಯೆಗಳು ಏನೋ ಹಂಗಿತ್ತು ಗುರುಜಿ, ಅದೇ ವಾಸಿ ಆಗೋಯ್ತು ಅಂದರೆ ಅದು ಫಿಫ್ಟಿ ಪರ್ಸೆಂಟಲ್ಲಿದೆ. ಇನ್ನು ತರ್ಟಿ ಪರ್ಸೆಂಟ್ ಗುರುಜಿ ನಾನು ಆ ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲೇನೋ ಅನಾಥಾಶ್ರಮಕ್ಕೆ ಇದು ಕೊಟ್ಟೆ, ನಾನು ಗೋ ದಾನ ಮಾಡಿದೆ, ಅದು ದಾನ ಮಾಡಿದೆ, ಇದು ದಾನ ಮಾಡಿದೆ, ಏನೋ ಒಟ್ಟಿನಲ್ಲಿ ನೀನು ದಾನನಾದರೂ ಮಾಡು, ಏನಾದರೂ ಮಾಡ್ಕೊ, ನೂರೆಂಟು ದಾರಿಗಳು ಇದಕ್ಕೆ. ಒಟ್ಟಿನಲ್ಲಿ ಅದಕ್ಕೆ ನೀನು ಖರ್ಚು ಮಾಡಲೇಬೇಕು, ವೃತ್ತಿಪರನ್ನ ಭೇಟಿ ಆಗಲೇಬೇಕು, ಅವಾಗ ಮಾತ್ರನೇ ಇದು ಸಾಧ್ಯ. ಅಂದರೆ ಇನ್ನೊಬ್ಬರು ಬಂದು, ಒಬ್ಬರಲ್ಲ, ಅದಕ್ಕೆ ಪಂಚಭೂತಗಳ ಥರ ಐದು ಆ ಪುಣ್ಯಾತ್ಮರ ಸ್ಪರ್ಶ ಆಗಬೇಕು, ಅಥವಾ ನವಗ್ರಹಗಳ ಸ್ಪರ್ಶ ಸ್ಪರ್ಶ ಆಗಬೇಕು ಒಂಬತ್ತು. ಅದೇ ಥರ ಅವ್ರು ಬಂದು ಹಾಕಿದ್ರೆ, ಮುಟ್ಟಿದ್ರೆ ಮಾತ್ರ ಅದು ಸಾಲ್ವ್ ಆಗುತ್ತೆ ಹೊರತು ಮುಟ್ಲಿಲ್ಲ ಅಂದರೆ ಬರೋದಿಲ್ಲ, ಸಾಲ್ವ್ ಆಗೋದಿಲ್ಲ. ಇನ್ನು ಮಿಕ್ಕಿದ ಇಪ್ಪತ್ತು ಪರ್ಸೆಂಟ್ ನೀನು ಏನೇ ಮಾಡು, ಬಿದ್ದೇ ಬೀಳ್ತೀಯ, ಅದೇ ತಿಂದೇ ತಿಂತೀಯ, ರಕ್ತ ಸೋರೆ ಸೋರ್ತದೆ, ಮೈ ತರ್ಚ್ಕೊಂಡೇ ತರ್ಚ್ಕೊತದೆ, ನಿನಗೊಂದಷ್ಟು ಒದೆ ಬಿದ್ದೇ ಬೀಳ್ತದೆ. ಓಕೆ, ಎಸ್. ಇನ್ಯಾರಪ್ಪ, ಇನ್ಯಾರ ಏನು ಕೇಳ್ತೀರ? ಏನೋ ಪ್ರಶ್ನೆ ನಾನು ಇವತ್ತು ಮಾಡಿದಂಥ ಪಾಠದಲ್ಲಿ ಏನಾದರೂ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ, ಏನಾದರೂ ಸಂಶಯಗಳಿದ್ರೆ ಕೇಳಿ.
ನಮಸ್ತೆ ಗುರುಜಿ.
ಈ ಭಾಷೆ ಮತ್ತು ಆ, ಈ ಮಾಯೆ ಬಂಧನದಿಂದ ತಪ್ಪಿಸ್ಕೋಬಹುದಾ?
ಖಂಡಿತವಾಗ್ಲು anything is possible, everything is possible when you know the system and process. ಅದಕ್ಕೆ ಅದನ್ನೇ ಹೇಳೋದು, ಮುಂದೆ ಗುರಿ ಹಿಂದೆ ಗುರು, ಮುಂದೆ ಗುರಿ ಹಿಂದೆ ಗುರು. ಕೋಚ್, ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ಗೆ ಕೋಚ್ಗಳಿರ್ತಾರೆ, hockey coach, football coach, cricket coach. ಅವ್ರು ಇಲ್ದಿರ ನೀವು ನಾರ್ಮಲ್ ಆಗಿ ಬೀದಿಗಳಲ್ಲಿ ಒಂದು ಮೂರು ಮೂರು ಕಡ್ಡಿಗಳು ಇಟ್ಕೊಂಡು ಆಟ ಆಡ್ಬೋದು. ಬಟ್ ನ್ಯಾಷನಲ್ ಲೆವೆಲಲ್ಲಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಆಡೋಕ್ಕಾಗಲ್ಲ ಕೋಚ್ಗಳಿಲ್ದರೆ. ಅವ್ರು ನಿಮ್ಗೆ ಅದರದ್ದೆಲ್ಲ ಸೀಕ್ರೆಟ್ಗಳನ್ನು ಹೇಳ್ಕೊಡ್ತಾರೆ. ಅದೇ ಥರ I am a life coach or I am a spiritual coach. ಕೆಲವೊಂದು ಸೂಕ್ಷ್ಮ ವಿದ್ಯೆ, ಸ್ಥೂಲ ವಿದ್ಯೆಗಳನ್ನು ಕಲ್ತಿರೋದ್ರಿಂದ ನಾನು ಆ ವಿದ್ಯೆಗಳನ್ನು ಹೇಳ್ಕೊಳೋಂಥ ಕೋಚ್. ನನಗೆ ಗೊತ್ತು ಖಂಡಿತವಾಗ್ಲೂ ಆ ಮಾಯೆಯಿಂದ ತಪ್ಪಿಸ್ಕೊಳ್ಬೋದು ಧಾರಾಳವಾಗಿ. ಅರ್ಥ ಮಾಡ್ಕೊಂಡ್ರೆ ತಪ್ಪಿಸ್ಕೊಂಡೆ ಅಷ್ಟೇ, ಇಲ್ಲ ಅಂದರೆ ಸಿಗಾಕೊಂಡು ನರಳಾಡ್ತ.
ಕೊನೆ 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 ಪ್ರಶ್ನೆ
ಹ್ಞೂ ಹೇಳಪ್ಪ.
ಏನಂತಂದ್ರೆ, ಇವಾಗ ಈ ಕರ್ಮ ಫಲಗಳಂತ ಮೂರು ಮೂರು ಕರ್ಮ ಫಲಗಳು ಹೇಳಿದ್ರು. ಇವಾಗ ನಾನು ಈ ಜನ್ಮದಲ್ಲಿ ಹುಟ್ಟಿದ್ದೀನಿ, ನನ್ನೊಳಗಿನ ಆತ್ಮ ಯಾವ್ದು ಸೇರಿದೆಯೋ ಅದು ಗೊತ್ತಿಲ್ಲ. ಸೊ ಅಂದ್ರೆ ನನ್ನ ಶರೀರಕ್ಕೆ ಸೇರಿರೋ ಆತ್ಮ, ನಾನು ನಾನು ಹುಟ್ಟಿದಾಗಿಂದ ಇಲ್ಲಿವರೆಗೂ ನನಗೆ ತಿಳುವಳಿಕೆ ಬರೋವರೆಗೂ ಇವಾಗ ಕೂಡ ಮುಂದೆನೂ ಕೂಡ ನಾನು ಒಳ್ಳೇದನ್ನ ಮಾಡ್ತಾನೆ ಬರ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅಂದ್ರೆ ಬೇರೆಯವರು ಕೂಡ ಒಳ್ಳೇದ್ ಮಾಡ್ತಾ ಇದ್ದೀನಿ, ನನ್ನಿಂದ ಯಾವುದೇ ಕಾರಣಕ್ಕೆ ಕೆಟ್ಟ ಇದನ್ನು ಕೂಡ ಕೆಲಸ ಆಗ್ಬೋದು. ಹ್ಯೂಮನ್ ಬೀಯಿಂಗ್ ಎಲ್ಲೋ ಎರರ್ಸ್ ಇರುತ್ತೆ. ನಾನು ಒಳ್ಳೇದನ್ನ ಮಾಡ್ತಾ ಬಂದೀನಿ. ಈಗ ಯಾವತ್ತೂ ಈಗ ಒಳ್ಳೆ ಒಂದು ಮರ, ಸ್ವೀಟ್ ಮರ ಜಾಸ್ತಿ ಪಲ್ಯ ಇಡ್ತೀನಿ.
ಹ್ಞೂ ಹ್ಞೂ
ಸೊ ಆ ಥರದಿಂದ ನನ್ಗೆ ಏನಂತಂದ್ರೆ, ನಾನು ನಾನು ಮಾಡ್ತಿರೋದು ಒಳ್ಳೆ ಕೆಲಸನೇ, ಬಟ್ ನನ್ಗೆ ಅದು ಒಂದು ಪ್ರತಿಫಲ ಸಿಗ್ತಾ ಇಲ್ಲ ಲೈಫ್.
ಅಲ್ಲ, ವೆರಿ ಸಿಂಪಲ್. ನಿಂದಿದು ಕಡೆ ಪ್ರಶ್ನೆ ಅಂತ ಹೇಳಿದೆ ಅಷ್ಟೇ, ಆ ಪ್ರಶ್ನೆ ಮುಗಿದೋಯ್ತು, ಬೇರೆಯವ್ರಿಗೆ ಅವಕಾಶ ಕೊಡಬೇಕು. ನೀನು ಶ್ರಮ ಪಡ್ತಾ ಇದೀಯಾ, ಅದಕ್ಕೆ ಒದೆ ತಿಂತಾ ಇದೀಯ. ಶ್ರಮ ಪಡೋದು ಹೆಂಗೆ? ನಿಂತ ಜಾಗದಲ್ಲಿ ಓಡೋದು ಓಡೋದು ಓಡೋದು, ಬೆವರರಿತಾ ಇದೆ, ಸುಸ್ತಾಗ್ಬಿಟ್ಟಿದೆ, ಒಂದ್ ಹೆಜ್ಜೆ ಮುಂದಿಟ್ಟಿಲ್ಲ, ಇದಕ್ಕೆ ಶ್ರಮ ಅಂತಾರೆ. ಪರಿಶ್ರಮ ಅಂದರೆ ನಾನು ಅರ್ಧ ಗಂಟೆಯಲ್ಲಿ ಒಂದು ಕಿಲೋಮೀಟರ್ ಹೋಗಿ ನಿಂತ್ಕೊಂಡಿದ್ದೀನಿ, ಇದು ಪರಿಶ್ರಮ. ಪರಿಶ್ರಮಕ್ಕೆ ಪ್ರತಿಫಲ ಇದ್ದೇ ಇದೆ. ನಿಸರ್ಗ ನಿನಗೆ ಸಂಪೂರ್ಣವಾಗಿ ನೀನು ಎಲಿಜಿಬಲ್, you are capable. ಶ್ರಮ ಪಡೋದಂದ್ರೆ ಏನಂದ್ರೆ ನಿಂತ್ಕ ಓಡು ಓಡು, ನಿಂತಿದ್ದ ಜಾಗದಲ್ಲಿ ಓಡು, ಒಂದ್ ಹೆಜ್ಜೆ ಮುಂದಿಡ್ಬೇಡ. ಈಗ ಏನಕ್ಕೆ ಓಡ್ತಾ ಇದೀಯಾ? ಯಾಕೆ ಓಡ್ಬೇಕು? ಓಡಿ ಏನು ಪ್ರಯೋಜನ ಇಲ್ಲ. ಆದ್ರಿಂದ ನೀನೇನು ತಿಳ್ಕೊಂಡು ಮಾಡ್ತಾ ಇದೆಯಲ್ಲ ಅದರಿಂದ ಫಲಿತಾಂಶ ಸಿಗಲ್ಲ. ಪರಿಶ್ರಮ ಪಡೋದ್ರಿಂದ ಸಿಗ್ತದೆ. ಪರಿಶ್ರಮ ಅಂದ್ರೆ ಏನು ಅದನ್ನ ನೀನು ಅರ್ಥೈಸ್ಕೊಳ್ಬೇಕು. ಈಗ ನಿನಗೇನು ಹೇಳ್ತಾ ಇದೀಯಾ, ಗುರುಜಿ ನಾನು ಹೋಗ್ಬಿಟ್ಟು ಬಾವಿಗೆ ಬಿದ್ದುಬಿಟ್ಟೆ ಗುರುಜಿ, ಈಜು ಕಲಿಬೇಕು ಅಂತ ಎಲ್ಲೋ ಯೂಟ್ಯೂಬಲ್ಲಿ ನೋಡಿದೆ ಗುರುಜಿ, ಫೇಸ್ಬುಕ್ಕಲ್ಲಿ ನೋಡಿದೆ, ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಸಪ್ನಾ ಬುಕ್ ಸ್ಟಾಲ್ ಹೋಗಿ ಒಂದಷ್ಟು ಪುಸ್ತಕ ತಂದೆ, ಅದನ್ನೆಲ್ಲ ಓದಿದೆ, ಹೋಗ್ಬಿಟ್ಟು ಬಾವಿಗೆ ಬಿದ್ದುಬಿಟ್ಟೆ. ಅಲ್ಲಿ ಬಾವಿ ಸತ್ತೋಗ್ಬಿಡ್ತಾ ಇದ್ದೆ ಗುರುಜಿ, ಯಾವನೋ ಬಂದು ಕಾಪಾಡ್ಬಿಟ್ಟ ನನ್ನ. ಎಷ್ಟು ಶ್ರಮ ಪಟ್ಟೆ ಗೊತ್ತಾ ಗುರುಜಿ ಬದುಕಕ್ಕೆ. ಇಲ್ಲಿ ಯಾವನ ಹೇಳ್ದ ನಿನಗೆ ಹೋಗಿ ಬಾವಿಗೆ ಬೀಳು ಅಂತ?
ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ಒಂದು ಐದು ಸಾವಿರ ಕೊಟ್ಟಿದ್ರೆ ಅವನು ಈಜು ಹೊಡಿಯೋದು ಕಲ್ಸ್ಕೊಡೋನು. ಇಲ್ಲ ನನ್ನ ಹತ್ರ ಬಂದಿದ್ದು ನಾನು ಒಂದು ದಿವಸದಲ್ಲಿ ಈಜು ಕಲ್ಸ್ಕೊಟ್ಬಿಡ್ತೀನಿ, ಬೆಳಿಗ್ಗೆ ನೀರುಗಳಿ ಸಂಜೆ ಸೂರ್ಯಾಸ್ತಮ ಆಗೋಷ್ಟ್ರಲ್ಲಿ ಈಜು ಕಲ್ಸ್ಕೊಟ್ಬಿಡ್ತೀನಿ. ಈಗ ನನ್ನಂಥವನು ಯಾರಾದರೂ ಕಲ್ಸ್ಕೊಡೋನು ಇದ್ರೆ ನೀನು ಕಲ್ತ್ಕೊಂಡಾಗ ಈಗ ಹೇಳು, ಈಗ ನಾನು ನಾನು ಇಲ್ಲದೇನೆ ನೀನೇನು ಹೇಳ್ತಾ ಇದೀಯಾ? ಒಳ್ಳೆಯವ್ರು ಆಳ್ ಬಿದ್ದ ಹಳ್ಳಕ್ಕೆ ಬಿದ್ದವ್ರಿಗೆ ಹಾಲ್ಗೊಂದು ಕಲ್ಲು ಅಂತಾರೆ ಗುರುಜಿ, ಹಂಗಾಗಿ ಒಳ್ಳೆಯವ್ರಿಗೆಲ್ಲ ಬಹಳ ಕಷ್ಟ ಸಿಗ್ತವೆ ಅಂತಂತಂದ್ರೆ, ಒಳ್ಳೆಯವನು ಅಂದ್ರೆ ಯಾರು ಅಂದ್ರೆ ಗುರುಗಳು ಇಲ್ದೇನೆ ಹೋಗಿ ಬಾವಿಗೆ ಬೀಳೋನು ಒಳ್ಳೆಯವನು. ಗುರುಗಳು ಇದ್ದು ಅವ್ರ ಜೊತೆಲಿ ಬೀಳ್ತಾನಲ್ಲ ಇವನು, ಇವನು ಒಳ್ಳೆಯವರು ಅಂತ ಯಾರು ಅನ್ನಲ್ಲ. ಅದಕ್ಕೋಸ್ಕರ ಪ್ರತಿಯೊಂದನ್ನು ನೀನೇನು ತಿಳ್ಕೊಂಡಿದ್ಯಾ, ನಿನಗೆ ಬುದ್ಧಿ ಎಷ್ಟಿದೆ, ಜ್ಞಾನ ಎಷ್ಟಿದೆ, ಅದ್ರಲ್ಲಿ ನೀನು ಬದುಕ್ತಾ ಇದೆಯಲ್ಲ, ಅದ್ರಲ್ಲಿ ನಿನಗೆ ಪೆಟ್ಟೆ ಬಿದ್ದಿದ್ದೆ ಅಂದರೆ ಒದೆ ತಿನ್ನಲೇಬೇಕು, ಬೇರೆ ದಾರಿ ಇಲ್ಲ, ಬೇರೆ ಮಾರ್ಗನೇ ಇಲ್ಲ. ಒದೆ ತಿನ್ನು, ಅನುಭವಿಸು, ಅದಾದ್ಮೇಲೆ ಆದರೂ ಬುದ್ಧಿ ಬರ್ತದ ನೋಡು. ಹಂಗೂ ಬುದ್ಧಿ ಆಗಲಿಲ್ಲ ಅಂದ್ರೆ ಇನ್ನೊಂದ್ಸಲ ಅನುಭವಿಸು. ಮೊದಲನೇ ಸಲ ಒದೆ ಬೀಳ್ತದೆ, ಮೈಯೆಲ್ಲ ಕೆಂಪಗಾಗ್ತವೆ, ಹಂಗೂ ಬುದ್ಧಿ ಬರಲಿಲ್ಲ ನಿನಗೆ, ನೆಕ್ಸ್ಟ್ ನಿಸರ್ಗ ಚರ್ಮ ಸುಲಿತದೆ. ಚರ್ಮ ಸುಲ್ದಾಗಾದ್ರೂ ಬುದ್ಧಿ ಬರ್ತದ ನೋಡ್ತದೆ. ಹಂಗೂ ಚರ್ಮ ಸುಲ್ದಾಗ್ಲೂ ಆಗ್ಲಿಲ್ಲ ಅಂದ್ರೆ ಇನ್ನೆಲ್ಲ ಮಾಂಸಖಂಡಗಳನ್ನೆಲ್ಲ ಕಿತ್ತು ಬಿಸಾಕ್ಬಿಡ್ತದೆ. ಇದು ನಿಸರ್ಗ ಫೈನಲ್. ಅದಕ್ಕೆ ಒಳ್ಳೆಯವನು ಒಳ್ಳೆಯವನು, ನಾನು ಒಳ್ಳೆಯವನು ಅಂತ ಅನ್ನಿಸ್ಕೊಳ್ಳಲ್ಲಪ್ಪ, ನಾನು ಪರಸ್ ಇರೋದು ಹೇಳ್ಬಿಡ್ತೀನಿ. ನನಗೆ ನೀವು ಕೆಟ್ಟವನು ಅನ್ನಿ ಬೇಕಾದ್ರೆ ಸು ಫುಲ್ ಖುಷಿಯಾಗ್ಬಿಡ್ತೀನಿ, ಅವಾರ್ಡ್ ಕೊಟ್ಬಿಡ್ತೀನಿ. ಏ ಗುರೂಜಿ ತುಂಬ ಒಳ್ಳೆಯವರು ಅಂದರೆ ಬಿತ್ತ ಲಾಕ್, ಆ ಇಕ್ತ ಲಾಕ್ ಮಾಡ್ದ, ಚಿಕ್ಕಮಟ್ಟಿಟ್ಟ. ಅದಕ್ಕೆ ಬೇಡಪ್ಪ, ನಮ್ಗೆ ಒಳ್ಳೇದು ಅನ್ನೋದು ಬೇಕಾಗೇ ಇಲ್ಲ. ಕೆಟ್ಟ ನನ್ನ ಮಗ ಗುರೂಜಿ, ಕಂತ್ರಿ ನನ್ನ ಮಗ, ಕೆಟ್ಟ ಕೆಟ್ಟದಾಗ ಬೈತಾನೆ, ಆ ಪರವಾಗಿಲ್ಲ ಒಳ್ಳೇದು ಕಣೆ, ಅದನ್ನ ಬೇಕಾದ್ರೆ ಒಳ್ಳೇದು ಅಂತೀನಿ. ಸೊ ಹಂಗಾಗಿ ನೀನು ಯಾವುದೇ ಒಂದು ವಿಷಯವನ್ನ ನಿನ್ನಿಷ್ಟ ಬಂದಂಗೆ ಮಾಡ್ತಿಯಲ್ಲ, ಅದಕ್ಕೆ ನಿಸರ್ಗಕ್ಕೆ ವಿರುದ್ಧವಾಗಿದ್ರೆ ಅದಕ್ಕೆ ಒದೆ ತಿಂದೇ ತಿಂತೀಯ. ಅದನ್ನ ನೀನು ಕಷ್ಟ ಅಂತ ಕಳ್ತಾ ಇದೀಯ. ಈಗ ನೀನು ಇಂಡಿಯಾದಲ್ಲಿ ಚೆನ್ನಾಗಿ ಇದ್ಬಿಟ್ಟಿದ್ಯಾ, ಅಮೇರಿಕಕ್ಕೆ ಹೋಗು, ಅಲ್ಲಿ ಯಾರು ನಿನಗೆ ಗೈಡೆನ್ಸ್ ಹೆಲ್ಪ್ ಮಾಡೋರಿಲ್ಲ, ಗೈಡ್ ಮಾಡೋರಿಲ್ಲ. ನಿನಗೆ ಇಷ್ಟ ಬಂದಂಗೆ ಎಲ್ಲೋ ಹಿಂಗೆ ಹೋಗ್ತೀಯಾ, ಏ ಈ ರೂಟಲ್ಲ ಅಂತ ಲೆಫ್ಟಿಗೆ ಬರ್ತೀಯ, ಪೊಲೀಸ್ನವ್ರು ಹಿಡ್ಕೊಂಡು ಹೋಗ್ಬಿಡ್ತಾರೆ, ಎಲ್ಲೋ ಹೋಗದ್ ಬಿಡ್ತೀಯಾ, ಹೋಗಿ ಫೈನ್ ಕಟ್ಬಿಡ್ತಾರೆ. ಯಾಕೆ ಮಾಡ್ತಾ ಇದೀಯ ನಿನಗೆ? ನೀನು ನಿಜವಾಗ್ಲೂ ಅಮೇರಿಕಕ್ಕೆ ಹೋಗಿದ್ರೆ ಅಲ್ಲಿ ಯಾರನ್ನಾದ್ರೂ ವೀಸಾ ಕಳಿಸ್ತಾರೆ, ಫೋನ್ ಮಾಡು, ನನಗೆ ಒಂದು ಇಬ್ಬರು ಮೂರು ಜನ ಫ್ರೆಂಡ್ಸ್ ಇದ್ದಾರೆ, ಏ ಬರ್ತಾ ಇದ್ದೀನಿ ಕಣಯ್ಯ ನಾನು ಅಮೇರಿಕಕ್ಕೆ ಅಂದ್ರೆ ಪಾಪ ರಿಸೀವ್ ಮಾಡೋಕ್ಕೆ ಏರ್ಪೋರ್ಟಿಗೆ ಬರ್ತಾರೆ, ಕರ್ಕೊಂಡೋಗಿ ಅವ್ರ ಮನೇಲಿ ಒಂದು ದಿವಸ, ಇವ್ರ ಮನೇಲಿ ಒಂದು ದಿವಸ, ಅವ್ರ ಮನೇಲಿ ಒಂದು ದಿವಸ ಇಟ್ಕೋತಾರೆ. ನಾನೆಲ್ಲ ನೋಡ್ಬೇಕು ಕಣ, ನಾನು ಸ್ವಲ್ಪ ತೋರಿಸು ಅಂದರೆ ರಜಾ ಹಾಕ್ಬಿಟ್ಟು ಬಂದು ಎಲ್ಲ ತೋರಿಸ್ತಾರೆ. ನನಗೇನು ತಲೆನೋವಿಲ್ಲ. ಹಂಗೇನೆ ಇಲ್ಲಿ ಜೀವನದಲ್ಲೂ ಕೂಡ ನಿನಗೆ ಗೊತ್ತಿಲ್ಲದೆ ಇರೋದನ್ನ ಕೆಲವ್ರು ಕೈ ಹಾಕ್ಬಿಡ್ತಾರೆ, ಸುಟ್ಕೋತಾರೆ, ಜೈಲಿಗೆ ಹೋಗ್ಬಿಡ್ತಾರೆ. ಅಮೇರಿಕಕ್ಕೆ ಹೋಗಿ ಗೊತ್ತಿಲ್ಲದೆ ಒಗೆದು ಬಿಡ್ತಾರೆ, ಫೈನ್ ಬೀಳ್ತದೆ. ನಾವೆಲ್ಲ ಇಲ್ಲಿ ಒನ್ ವೇ ಈ ಕಡೆ ರೈಟ್ ಸೈಡು ಡ್ರೈವಿಂಗ್ ನಮ್ಮದು ಸ್ಟೇರಿಂಗ್, ಅಲ್ಲಿ ಲೆಫ್ಟ್ ಸೈಡ್ ಇರ್ತದೆ, ಎಲ್ಲಿ ನಿಲ್ಲಿಸ್ಬೇಕು ಗೊತ್ತಿಲ್ಲ. ಅದಕ್ಕೆ ಅಲ್ಲಿರೋರು ಚೆನ್ನಾಗಿ ಅಭ್ಯಾಸ ಆಗಿರ್ತದೆ. ಹಂಗೆ ನೀನು ಏನು ಮಾಡಬೇಕು ಅಂತ ನಿನಗೆ ಗೊತ್ತಿಲ್ಲ, ನಿನಗೆ ಹೆಂಗೆ ತಲೆಗೆ ಓಡ್ ಬಂತು ಹಂಗೆ ಮಾಡ್ತಾ ಇದೀಯಾ, ಎಡವು ಬೀಳ್ತೀಯ. ಓ ದೇವ್ರ ಕಷ್ಟ ಕೊಡ್ತಾ ಇದೆ ಗುರುಜಿ, ನಿಸರ್ಗ ಕಷ್ಟ ಕೊಡ್, ನಿಸರ್ಗ ಕೊಡಲ್ಲ. ನೀನು ತಿಳ್ಕೊ, ಅಮೇರಿಕದಲ್ಲಿ ಹೆಂಗಿರ್ಬೇಕು ತಿಳ್ಕೊ, ಕೆನಡಾದಲ್ಲಿ ಹೆಂಗಿರ್ಬೇಕು ತಿಳ್ಕೊ, ದುಬೈಲಿ ಹೆಂಗಿರ್ಬೇಕು ತಿಳ್ಕೊ.
ಸೊ ನೀನು ಇನ್ನೊಂದು ಯಾವುದೋ ಜರ್ಮನ್ಗೆ ಹೋದ್ರೆ ಅಲ್ಲೊಂಥರ ಕಂಡೀಷನ್, ಕುವೈತ್ಗೆ ಹೋದ್ರೆ ಅಲ್ಲೊಂಥರ ಕಂಡೀಷನ್, ಒಬ್ಬೊಬ್ರದ್ದು ಒಂದೊಂದು ನಿಯಮಗಳಿರ್ತವೆ, ಅದನ್ನೆಲ್ಲ ತಿಳ್ಕೊಳ್ಬೇಕು. ಅದೇ ಥರನೇ ನೀನು ನಿನ್ನ ಜೀವನದಲ್ಲಿ ಇರುವಂತಹ ಪರಿಸ್ಥಿತಿಗಳು, ಮನಸ್ಥಿತಿಗಳು ಪ್ಲಸ್ ವಾತಾವರಣ, ಇದೆಲ್ಲವನ್ನ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಮನಸ್ಥಿತಿನ ಇನ್ನೊಂದು ಕಡೆಗೆ ಹೋಗಿ ಅಲ್ಲೇ ಅದೇ ಮನಸ್ಥಿತಿಲಿ ಇರ್ತೀನಿ ಅಂದ್ರೆ ಆಗಲ್ಲ, ಬದುಕಕ್ಕಾಗಲ್ಲ ಹಂಗಿರೋದ್ರಿಂದ. ಓಕೆ.